ಆ ಆ
ಅಮ್ಮ ದಕ್ಷನಾಯಾಗಕ್ಕೆ ದಕ್ಷನಾಯಾಗಕ್ಕೆ ನಾವು ಹೋಬೇವಮ್ಮ, ಹೋಬೇವಮ್ಮ. ದಕ್ಷನಾಯಾಗಕ್ಕೆ ನಾವು ಹೋಬೇವು, ನಾವು ಹೋಬೇವು, ಹೋಬೇ ಅಮ್ಮ. ದಕ್ಷಿಣೆಯ ಈ ವರಂತೆ ಕೇಳಿ ಅಮ್ಮ,
ಬಲು ದಕ್ಷಿಣ
ದಕ್ಷಿಣೆಗಳ ಈ ವರಂತೆ ಕೇಳಿ ಅಮ್ಮ. ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟ ಅಮ್ಮ, ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟ ಅಮ್ಮ.
ಆ ಮತ್ತೆ
ನಮ್ಮ ಬೇಟೆಗಳನ್ನು ಈವನಂತೆ ಹೋಬೆ ಅಮ್ಮ,
ನಮ್ಮ ಬೇಟೆಗಳನ್ನು
ಈವನಂತೆ ಹೋಬೆ ಅಮ್ಮ. ದಕ್ಷನಾಯಾಗಕ್ಕೆ ನಾವು ಹೋಬೆ ಅಮ್ಮ ಅಮ್ಮ.
ಓಯ್, ಸಾವರಿಸಿಕೊಳ್ಳಿ.
ಸಾವು ನೀ ಹೊರ್ತು
ಇಲ್ಲ, ನೀವು ಗಾಳಿ ಹಾಕುದ ಸ್ವಲ್ಪ.
ಎಂತ ಕರ್ಮಕ್ಕೆ ಬೇಡಪ್ಪ, ನಮಗೆಲ್ಲ ಇನ್ನು ಗಾಳಿ ಕೆಲಸ ಮಾಡುವುದಿಲ್ಲ, ಬೇಡ.
ಹಾಕ್ಲಿ ಬಿಡಿ ಸ್ವಾಮಿ. ಯಾಕೆ
ಆ ಕಾಳ
ಅಂದ್ರೆ ಆಯಾಸಗೊಂಡವರು, ವಯಸ್ಸಾಗಿದೆ, ಧರ್ಮಪತ್ನಿಯಾಗಿ ಅವಳು ಕೆಲಸ ಮಾಡ್ತಾಳೆ.
ಅಲ್ಲಮ್ಮ, ಪಾಪ ಅವಳು ಅವಳು ಕರ್ತವ್ಯ ಮಾಡ್ತಳು. ಅಡ್ಡೆ ಎಷ್ಟೊತ್ತಿಗೆ ಬೀಳ್ತೆ ಅಂತ ಕಾಯ್ತಿದ್ಲು ಅವಳು.
ಹಾಗೆಲ್ಲ ಹೇಳಿಬೇಡಿ.
ಹಾಗಲ್ಲ, ನಮ್ಮ ಸೇವೆ ಮಾಡಲಿಕ್ಕೆ ಅಂದರೆ ಜೀವನ ಪಾವನ ಮಾಡ್ಕೊಳ್ಬೇಕು, ಹೀಗೆಲ್ಲ ಉಂಟು ಅವಳಿಗೆ.
ಪತಿಯೇ ಪರದೈವ.
ಹಾಂ, ಬೇರೆ ಅಲ್ಲ.
ದೇವ್ರು.
ಹಾಂ, ಅದಲ್ಲಮ್ಮ, ಹೊರಟದಲ್ಲಿಗೆ ಅಂತ ಕೇಳ್ತಾ ಇದ್ದಿ.
ಹೇಳಿ, ಎಲ್ಲಿಂದ ಬಂದ್ರಿ, ಎಲ್ಲಿ ಹೊರಡ್ತೀರಿ?
ನಾವು ನಮ್ಮ ಮನೆಯಿಂದಲೇ ಬಂದದ್ದೆ, ಅಗ್ರಹಾರದಿಂದ.
ಅಗ್ರಹಾರ.
ನಿಂಗೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಇವತ್ತು ನಮ್ಮನೇಲಿ ಬಾಗಮ್ಮ ಬೀಗಮ್ಮ.
ಅವರಿಬ್ಬರನ್ನ ಯಾಕೆ ಬಿಟ್ಟು ಬಂದ್ರಿ?
ಹಾಂ, ಅದಲ್ಲಮ್ಮ, ಬಾಗಿಲು ಹಾಕಿದ್ದು ಬೀಗ ಹಾಕಿದ್ದು ಅಂತ.
ಹಾಗೆ ನಾವು ಭಾಗೀರಥಿ ತಮ್ಮನ ನೋಡಿದೆ.
ಮನೇಲಿ ಬೇರೆ ಯಾರಿಲ್ಲ, ಅಲ್ಲ, ಎಲ್ಲರೂ ಹೊರಟದ್ದೇ.
ಹ್ಮ್.
ಮನೆಗೆ ಬಾಗಿಲಾಕಿ ಬೀಗ ಹಾಕಿದ್ದು. ಹೋಗುವಾಗ ಒಂದು ಪ್ರಕರಣ ಆದರೂ ಆಯಿತು.
ಏನು?
ಮನೆಯಿಂದ ಹೊರಗೆ ಬರುವಾಗ ನಮ್ಮೊಟ್ಟಿಗೆ ಬೆಕ್ಕು ಬಂದಿತ್ತು.
ಇಲ್ಲ ಇಲ್ಲ ಈಗ
ಅಲ್ಲಲ್ಲ, ಇಲ್ಲ, ಮನೆಯಿಂದ ಹೊರಗೆ ಬಂದಾಗ ಅದು ಕಾಲು ಸುಟ್ಕೊಂಡು ಹೊರಗೆ ಬಂತ, ನಾಯಿ ಓಡಿಸ್ಕೊಂಡು ಹೋಗಿತ್ತು.
ಬರುವಾಗ ಹಾ ಹಾ
ಇವಳು ಗಡ್ಬಡಿ ಬಾಗ್ಲಾಕ್ ಬಂದ್ಲು. ಒಟ್ಟು ನಾಯಿನೂ ಬೆಕ್ಕು ಎರಡೂ ಒಳಗೆ ಆಯ್ತಾ ಏನೋ ಗೊತ್ತಿಲ್ಲ.
ಬೆಕ್ಕೋರ್ಗೆ ಬರ್ಬಹುದು.
ಹಾ, ಹೋಗಿ ನೋಡುದ್ರೊಳಗೆ ಯಾವ್ದಾದ್ರು ಒಂದು ಅದು ಹೇಳಿ ಸುಖ ಇಲ್ಲ, ಅಷ್ಟು ಪ್ರಕರಣ.
ಬೇಡ ಯಾರು.
ಅದು ಅವಸರ ಕಾರಣ. ಕಾರ್ಯಕ್ರಮ ನಮ್ಮ ಕೇರಿಯಲ್ಲಂತೂ ಅಗ್ರಹಾರದಲ್ಲಿ ಯಾರೂ ಇಲ್ಲ, ಎಲ್ಲ ಮನೆ ಬಿಟ್ಟದ್ದೇ ಇವತ್ತು.
ಏನಂತದ್ದು? ಎಲ್ಲ ಹೊರಟಿದ್ದು?
ಅಂಥದ್ದು ಅಂತ ಹೇಳಿದ್ರೆ ಇದು ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಹಿಂದೆ ಆಗಲಿಲ್ಲ, ಮುಂದೆ ಆಗ್ಲಿಕ್ಕೂ ಇಲ್ಲ.
ಹ್ಮ್
ಅದು ಸಾಮಾನ್ಯರಿಂದ ಮಾಡಲಿಕ್ಕಂತೂ ಸಾಧ್ಯವೇ ಇಲ್ಲ.
ಹ್ಮ್.
ಅಂತ ಒಂದು ಅದ್ಭುತ ಯಾಗಕ್ಕೂ ಹೊರಟದ್ದು ನಾವು.
ಯಾವ ಊರಲ್ಲಿ ಅದು?
ಅದು ಇದರಲ್ಲಿ ಎಲ್ಲೇ ಅಂದ್ರೆ ಬರ್ಗಿ ಬರ್ಗಿ, ಚೀನಾ ಬರ್ಗಿ, ಚೀನಾ ಬರ್ಗಿ.
ಚೀನಾ ಬರಿ,
ಹಾ, ಅಲ್ವೇನೆ?
ಪ್ರಾಚೀನ ಬರ್ಹಿ.
ನಮ್ಮ ಜಾತಿ ಹುಟ್ಟದ್ದು ಸಾರ್ಥಕತೆ ಆಯ್ತು ನೋಡಿ.
ಪ್ರಾಚೀನ ಬರಿ.
ಹಾ, ಅಲ್ಲಿ ದಕ್ಷ ಪ್ರಜಾಪತಿ ಆಳ್ವಿಕೆ ಉಂಟಲ್ಲ, ಅಲ್ಲಿದ್ದು ಹೇಳುದು ನಾನು.
ಆಳ್ವಿಕೆ ಅವನಿದು ಹೌದು, ಆದರೆ ಅಷ್ಟು ದೊಡ್ಡ ಯಾಗ ಮಾಡೋದು ಯಾರವರು ಪುಣ್ಯ?
ಯಾರ್ಯಾರಿಗೆಲ್ಲ ಮಾಡ್ಲಿಕ್ಕೆ ಯೋಗ್ಯತೆ ಉಂಟೆ ನಮ್ಮ, ಯಾರ್ಯಾರೋ ಮಾಡುವುದಲ್ಲ.
ಹಾ ಹಾ
ಅಲ್ಲಿ ಆ ಯಾಗದಲ್ಲಿ ಒಂದು ವಿಶೇಷತೆ ಉಂಟು.
ಏನು?
ಅಲ್ಲಿ ಜನ ರಾಶಿ ಹಾಕ್ಬಿಟ್ಟಿದ್ರಂತೆ ಈಗಲೇ.
ಓ,
ಹಾ, ಎಲ್ಲ ಒಟ್ಟು ಮಾಡಿ
ಈ ದನ ಎಲ್ಲ ಸುತ್ತ ಹಾಕೊಂಡು ಯಾಗವಾ?
ಎಂಥದ್ದು ಗೋವಿಂದ.
ಗೋ ಸಂರಕ್ಷಣಾ ಯಾಗ.
ಅಯ್ಯೋ, ಅದೆಲ್ಲ ಮಾರೈತಿ. ಜನ ಅಂದ್ರೆ ಬಾಲ ಇದ್ದದ್ದೇ, ಅಂದ್ರೆ ಮೊಂಡು ಬಾಲದಲ್ಲ ಅದಲ್ಲ, ಅಕ್ಷರಕ್ಕೆ ಧನ, ಧನದ ರಾಶಿ ಬೆಟ್ಟವಮ್ಮ.
ನಾ ಹೇಳಿದ್ದು ಅದೇ, ಗೋ ಅಭಿವೃದ್ಧಿ ಯಾಗ. ಧನದ ರಾಶಿ ಬೆಟ್ಟ.
ಅಂದ್ರೆ ಬೆಟ್ಟದೋಪಾದಿಯಲ್ಲಿ ಹಣವನ್ನು ರಾಶಿ ಹಾಕಿಟ್ಟಿದ್ದಾರೆ ಅಲ್ಲಿ ಧನ ಕನಕ. ಅಂದ್ರೆ ಯಾಕೆ ಬಂದು ಬ್ರಾಹ್ಮಣರಿಗೆ ಲೆಕ್ಕ ಮಾಡಿಕೊಡುದಲ್ಲ, ಇಕ್ಕೊಳ್ಳಿ ಭಟ್ರೆ ತಕ್ಕೊಳ್ಳಿ ಭಟ್ರೆ, ಬಾಚಿ ಬಾಚಿ ಬ್ರಾಹ್ಮಣರ ಬೆನ್ನು ನೋಡ್ಕೊಡುದು ಅಂದ್ರೆ ಹೊರುವಷ್ಟು.
ಹಾ, ಬಿನ್ನೋಡ ಅದಕ್ಕಾಗಿ ಎಲ್ಲ ಹೊರಟಿದ್ದೀರಿ.
ಹಾಗಾಗಿ ನಾವೆಲ್ಲ ಒಟ್ಟಾಗಿ ಹೊರಟದ್ದು ಅದಕ್ಕೆ. ಮತ್ತು ಹೇಳಬೇಕು ಅಂತಾದ್ರೆ ಇಂಥ ಅದ್ಭುತ ಯಾಗ ಮಾಡುವುದು ಯಾರು?
ಹಾ ಹಾ. ಹ್ಮ್. ಯಾರು ಆ ಪುಣ್ಯಾತ್ಮರು?
ದಕ್ಷ ಪ್ರಜಾಪತಿ. ಯಾರಿಂದೆಲ್ಲ ಮಾಡ್ಲಿಕ್ಕೆ? ಮತ್ತೆ ಬರೇ ನಮ್ಮ ಭೂಲೋಕಕ್ಕಷ್ಟೇ ಸಂಬಂಧಪಟ್ಟದ್ದಲ್ಲ, ಈರೇಳು ಲೋಕದಿಂದ ಜನ ಬರ್ತಾರೆ, ದೇವಾನು ದೇವತೆಗಳು ಬರ್ತಾರೆ, ಎಲ್ಲವರು ಬರ್ತಾರೆ ಅಂತ ಸುದ್ದಿ ಉಂಟು ನಮಗೆ. ಹಾಗಾಗಿ ನಾವು
ಹೋಗ್ ಬನ್ನಿ.
ಇದಕ್ಕೆ
ಉಗುಳುದು ಯಾಕೆ ನೀವು?
ಉಗುಳಿದ್ದಲ್ವೇ ಹೇಳ್ಬೇಕು ಮಧ್ಯೆ ಶ್ವಾಸ ನಿಂಗೆ ಗೊತ್ತಾಗ್ಲಿಲ್ವಾ?
ಇಲ್ಲ, ಯಾರು?
ಯಾಕೆ
ಅರಿಯಲವರ ಮಗಳಲ್ಲವೇ ನೀವು ಅಮ್ಮ, ಅರಿಯಲವರ ಮಗಳಲ್ಲವೇ ನೀವು ಅಮ್ಮ, ಅರಿಯಲವರ ಮಗಳಲ್ಲವೇ ನೀವು ಅಮ್ಮ. ಹೋಗದಿರುವ ಕಾರಣಗಳೇನು ಹೇಳಿರಮ್ಮ, ಹೋಗದಿರುವ
ಹೋಗದಿರುವ ಕಾರಣಗಳೇ ಕಾರಣಗಳೇ
ಕಾರಣಗಳೇನು ಹೇಳಿರಮ್ಮ. ಮರೆತರೋ ನಿಮ್ಮನ್ನು ಕರೆಯಲ್ ಏನಿರಮ್ಮ, ಮರೆತರೋ ನಿಮ್ಮನ್ನು ಕರೆಯಲೇನಿದಮ್ಮ. ಆದರಿರಲಿ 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 ಎಂಬ ಸಂಗಡ ಬನ್ನಿ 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 ಬನ್ನಿ.
ಬನ್ನಿ.
ಓಯ್ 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 ಓಯ್, ಕೆಳಗೆ ಹಾಕ್ಬೇಡಿ.
ದೇವ್ರೆ ಹೊಂದುವೇನೆ.
ಆದರಿರಲೆಂಬ ಸಂಗಡ ಬನ್ನಿ ಹೋಗ ಅಮ್ಮ. ದಕ್ಷಿಣ ಯಾಗಕ್ಕೆ,
ನೀವು
ದಕ್ಷಿಣ ಯಾಗಕ್ಕೆ ನಾವು ಹೋಬೆ ಅಮ್ಮ ಅಮ್ಮ.
ಅಯ್ಯೋ, ನನ್ನ ಬುದ್ಧಿಗೆ ಹಾಳಾಗಿ ಹೋಗ್ಲಿಕ್ಕೆ.
ಯಾಕೆ?
ಅಯ್ಯೋ ಮರತಿ, ಇವರು ಅವರೇ
ಅವರೇಯ ಕಡ್ಲೆಯ?
ಅಲ್ಲ ಹೀರೆ, ಇವರು ಅವರೇ.
ಊರೇ ಅಂದ್ರೆ ಇವರೇ.
ನಿಂಗೆ ನೀ ಸುಮ್ಮನೆ ಇರು, ನಿಂಗೆ ಗೊತ್ತಾಗುದಿಲ್ಲ ಅದು. ಅಮ್ಮ,
ನೀವು ಹೋಗ್ಲಿಲ್ವಾ?
ನಾವು ಹೋಗುದಾದ್ರೂ ಹೇಗೆ? ಹೋಗದೆ ಹೋದಾಗ ಆಯ್ತು. ಈಗ
ದಾರಿಯಲ್ಲಿ ಏನು ಬಿತ್ತ?
ಎಂತ ಬೀಳುದು? ಅಲ್ಲಮ್ಮ, ನೀವು ದಾಕ್ಷಾಯಿಣಿ ಅಮ್ಮ ಅಲ್ವಾ?
ಹೌದು, ನಾನು ನೋಡಿದ್ದೀರಾ ನೀವು?
ಏ ದೇವರೇ, ನನ್ನ ಬುದ್ಧಿ ಹಾಳಾಗಿ ಹೋಗ್ಲಿಕ್ಕೆ ಹೇಳಿದ್ದು ಅದಕ್ಕೆ. ಹಾಳ್ತಾದ್ಯೋ ಹಾಳಾದ್ಯೋ ಎನ್ನು ಸುಳ್ಳಲ್ಲ ತಾಯಿ. ನನಗೆ ಯಾವ ಕಾಲದಿಂದ ನಿಮ್ಮ ಕುಟುಂಬದ ಒಟ್ಟಿಗೆ ನನಗೆ ಸಂಬಂಧ ಉಂಟು. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ ನೀವು ಹುಟ್ಟಿದಾಗ ಉಂಟಲ್ಲ, ನೀವು ಇಷ್ಟೇ ಸಣ್ಣಿದ್ರಿ.
ಓಹೋ, ನೀವೊಂದೇ ಹೇಗಿದ್ದಿದ್ರಿ ಯಾವಾಗ ಹುಟ್ಟುವಾಗ?
ಹಾ, ನಾ ಸ್ವಲ್ಪ ದೊಡ್ಡಿದ್ದೆ. ಅಂದರೆ ಯಾಕ ಮಾತಾಡ್ದೆ ಹೇಳಿ?
ಯಾಕೆ?
ಮಗು ಯಾವ ಪ್ರಮಾಣದಲ್ಲಿ ಬೆಳೆಬೇಕು ಅದೇ ಪ್ರಮಾಣದಲ್ಲಿ ಬೆಳೆದದ್ದಿದ್ರೆ ಹುಟ್ಟುವಾಗ ಅದು ಸರಿ ಉಂಟು ಅಂತ ಅರ್ಥ.
ಅದಿಲ್ಲ, ಬೆಳವಣಿಗೆ ಕಡಿಮೆ ಇದ್ದರೆ ಹುಟ್ಟುವಾಗ ಸಣ್ಣದುಂಟು ಅಂತ ಹೇಳ್ತಾರೆ. ಅಗತ್ಯಕ್ಕಿಂತ ಹೆಚ್ಚಿಗೆ ಬೆಳೆದರೆ ಆಗ ಹುಟ್ಟುವಾಗಲೇ ದೊಡ್ಡದಿತ್ತು ಅಂತ ಹೇಳುವುದಿಲ್ವಾ?
ಭಾಳ ದೊಡ್ಡದು ಅಂತ.
ಹಾಗೆ ನಾನು ಆ ಕಲ್ಪನೆಯಲ್ಲಿ ಹೇಳಿದ್ದು.
ಸರಿ.
ಆದರೆ ನಿಮ್ಮನ್ನು ತೊಟ್ಟಿಲಿಗೆ ಹಾಕಿದಾಗ ನಾನು ಬಂದಿದ್ದೆ. ಅಯ್ಯೋ ದೇವರೇ, ಆವಲ್ಲಿ ನಿಮ್ಮ ಅಪ್ಪಯ್ಯನ ಒಂದು ವೈಭವ, ಒಂದು ಅಡುಗೆ ಅಂದ್ರೆ ವಿಶೇಷ ಮಾಡಿಸಿದ್ದು ಹಾಗೀಗಿಲ್ಲ, ಒಂದೆರಡು ಕಜ್ಜಾಯ ಅಲ್ಲ, ಅದರಲ್ಲಿ ಆವತ್ತು ನಂಗೆ 5 ಅಪ್ಪ.
ಹಾ. ಆಮೇಲೆ ಒಬ್ಬೊಬ್ಬರ ಕಳ್ಸಿಕೊಡ್ತಾ ಬಂದ್ರ
ಅಲ್ಲಮ್ಮ, ಎಂತ ಮಾತಾಡ್ತೆ?
ಅಪ್ಪಂದಿರು.
ಹಾಗಲ್ಲ, ಇದು ಅಪ್ಪ ಕಜ್ಜಾಯ.
ಓ ಕಜ್ಜಾಯ,
ಬಾಳೆಲ್ಲ 5 ಅಪ್ಪ ಹಾಕಿದ್ರು.
ಅದೇ ನೋಡುದು ಐದಪ್ಪ ಹಾಗೆ.
ಹಾ ಹಾ, ನಾನು ಹಾಕಿಸ್ಕೊಂಡೆ. ಅಂದ್ರೆ ರುಚಿಯೂ ಹಾಗೆ ಇತ್ತು.
ಹಾ ಹಾ. ಎಷ್ಟು ತಿಂದ್ರಿ?
ನಾ ಮತ್ತೆ ಇದು ಉಂಟಲ್ಲ ಹೋಳಿಗೆ, ಹೋಳಿಗೆ ಅಂದ್ರೆ ಅದು ನನ್ನ ಜೀವಮಾನದಲ್ಲಿ ಅಂತ ಹೋಳಿಗೆ ನೋಡಲಿಲ್ಲ. ಒಂದೊಂದು ಹೋಳಿಗೆ ಅಂದ್ರೆ ಇಂತಿಂತ ಹೋಳಿಗೆ ಅಷ್ಟಾಗಲ. ಕೆಲವು ಈಚೆ ದೊಡ್ಡ ಹೋಳಿಗೆ ಮಾಡ್ತಾರೆ ಕೆಲವರೆಲ್ಲ. ಅದು ಅವತ್ತಿನ ಕಾರ್ಯಕ್ರಮ ಹೋಳಿಗೆ ನಾವು ತಿನ್ನಲೇ ಇಲ್ಲ. ನಮ್ಮ ಜೋಳಿಗೆಲಿ ಹಾಕೊಂಡು ಬಂದು ನಮ್ಮ ಮನೆ ಮಾಳ್ಗಿಲಿ ಕೂತ್ ತಿಂದು 8 ದಿವಸ ಏಳಿಗೆ ಇಲ್ಲದೆ ಬಿದ್ದಿದ್ದೆ ನಾನು.
ಅಲ್ಲ, ಮತ್ತೆ ಸುಮ್ಮನೆ ಅದನ್ನು ತಿಂದ್ರೆ ಅಂತಂತ ಹೋಳಿಗೆ ತಿಂದ್ರೆ ಆಗದೆ ಇರ್ತದ ಹಾಗೆ.
ಹಾಂ, ಅಲ್ಲ ಅಲ್ಲ, ಅತಿ ಆಸೆ ಒಳ್ಳೇದಲ್ಲ ಅಂತ ಅವತ್ತೇ ಗೊತ್ತಾಯ್ತು.
ಹಾ.
ಅದೇ 4 ಜನರು ಕೂತ್ಕೊ ತಿಂದ್ರೆ ನಾ ಬೀಳ್ತಿದ್ನ, ಮಾಳ್ಗೆ ಹತ್ಕ ತಿಂದ ಹಾಗಾಯ್ತು.
ಇರ್ಲಿ ಬಿಡು.
ಹೋಗ್ಲಿ, ನಾನು ಯಾವ ಕಾರಣಕ್ಕೂ ಮರೆಯುವುದಿಲ್ಲ. ನಿಮ್ಮನ್ನು ನಾನು ನೋಡಿದ್ದು ಹೌದು. ಇದು ನಿಮ್ಮ ಈಗ ಕೊಟ್ಟದ್ದು ಕೈ ಶಾಲೆಗಲ್ವಾ?
ಕೈಲಾಸ.
ಅದೇ ಆ ಶಂಕರರಿಗೆ.
ಹೌದು,
ನೀವು ಶಂಕ್ರಿ, ಅವರು ಶಂಕರ.
ಹೌದು, ಈಶ್ವರನಿಗೆ ಕೊಟ್ಟು
ನಿಮ್ಮ ಗಂಡಗ ಗಂಜುಂಡ.
ನಂಜುಂಡ.
ಹೌದು, ಅದೇ ಏ ದೇವ್ರೇ, ನಿಮ್ಮ ಮದುವೆಗೂ ಬಂದಿದ್ದೆ ನಾನು.
ಹಾ. ನಾಮಕರಣ ಕಾಲಕ್ಕೆ ನನಗೆ ಜ್ಞಾನ ಇಲ್ಲ.
ಸಣ್ಣವರು ನೀವು.
ಮದುವೆಗೂ ಬಂದಿದ್ರ?
ನಾ ಮದುವೆ ಬಂದಿದ್ದೆ.
ಅಯ್ಯೋ ದೇವ್ರೇ, ನಾನು ನೋಡ್ಲಿಲ್ಲ ಸ್ವಾಮಿ.
ನೀವನ್ನ ಯಾರನ್ನೂ ನೋಡಲಿಲ್ಲ ಅವತ್ತು.
ಹಾ.
ಅಯ್ಯೋ, ನೀವು ಮದುವೊಳಗಿತ್ತಿಯಾಗಿ ನಾಚ್ಕೊಂಡು ತಲೆ ಕೆಳಗೆ ಹಾಕಿದವ್ರು ತಲೆ ಎತ್ತಲೇ ಇಲ್ಲ ನೀವು.
ಹೆಣ್ಣು
ಸಹಜ, ತಪ್ಪಲ್ಲ ಅದು. ಆದ್ರೆ ಅವತ್ತು ಅಂಟಂಥವರೆಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ರು, ಆದ್ರೆ ಎಲ್ಲ ಬಂದರು. ಆದ್ರೆ ನಿಮ್ಮ ಗಂಡನ ಬಗ್ಗೆ ನಂಗೆ ವಿಚಿತ್ರ ಅನ್ಸೋಯ್ತು, ಆ ಪರಮೇಶ್ವರನ ಬಗ್ಗೆ.
ಯಾಕೆ?
ಆವತ್ತು ಮದುಮಗನಾಗ ನಿಂತಾಗೂ ಒಂದು ವಿಶೇಷ ಅಲಂಕಾರದಲ್ಲಿ ಕಾಣುತ್ತೆ ಅಂತ ನಾ ಲೆಕ್ಕ ಹಾಕಿದ್ದು.
ಹ್ಮ್.
ಎಂಥದ್ದು ಇಲ್ಲ. ಚರ್ಮ, ಹಾವು, ರುದ್ರಾಕ್ಷಿ ಬಿಟ್ಟರೆ ಬೇರೆ ಎಂಥ ವಿಶೇಷ ಅಂತ ಅವ್ರು ಮಾಡ್ಕೊಳ್ಳೇ ಇಲ್ಲ.
ಅವರು ಅಲಂಕಾರ ಪ್ರಿಯರೇ ಅಲ್ಲ.
ಅಲ್ಲ, ಅದನ್ನೌದು ಅಲಂಕಾರ ಪ್ರಿಯ ವಿಷ್ಣುವೇ ಅವರೆಲ್ಲ.
ಹಾ ಹಾ.
ನೀ ಹೇಳಿದ ಸತ್ಯ.
ಶಿವ ಅಭಿಷೇಕ ಪ್ರಿಯ.
ಅಭಿಷೇಕ ಮತ್ತೆ ಆ ಮದುವೆ ಮನೆಯಲ್ಲಿ ನಿಂತ್ಕೊಂಡು ನೀರು ತಂದು ಹೋಗಿದ ಆಗುದಿಲ್ಲ.
ಹಾ. ಆಗುದಿಲ್ಲ.
ಅದು ಆ ಪುಣ್ಯಾತ್ಮ ನಿಂತ್ಕೊಂಡಿದ್ದಾರೆ. ಆದ್ರೂ ಒಂದು ಒಳ್ಳೆ ಕುಜು ಕುಜು ಶುರುವಾಯಿತು.
ಹಾ
ಅಲ್ಲ, ಬರಬೇಕಾದ್ರೂ ಮಹಾವಿಷ್ಣು ದೇವರೇ ಬರಲಿಲ್ಲ, ಏನ್ ಕತೆ, ಯಾಕೆ ಹೀಗೆ ಅಂತ. ಆದ್ರೂ ಒಂದು ಆ ಚರ್ಮಾಂಬರಕ್ಕೆ ಸುತ್ತಕೊಂಡ ನಾಗ ಮಾತ್ರ ಹೆಡೆ ಬಿಡಿಸ್ಕೊಂಡು ಏನು ಸಂಭ್ರಮಾಚರಣೆ ಮಾಡಿದಾಗುಂಟು ಅವತ್ತು.
ಹಾ
ಅಂದ್ರೆ ಎಲ್ಲ ಜನರು ನೋಡುದು ಹೀಗೆ ಆಗ್ತೇ ಇರ್ಬೇಕಿದ್ರೆ ಅದೇ ಶೃಂಗಾರ.
ಶೃಂಗಾರ ಅದೇ. ಹ್ಮ್.
ನಮಗೂ ಹೆದರಿಕೆ, ದೂರದಿಂದ ನೋಡುದು ನಾವು. ಹಾಗಾಗ್ತಾ ಇರುವಾಗ ಬಸ್ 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 ಅಂತ ಶಬ್ದ ಬಂತು.
ಮಳೆಯ?
ಮಳೆ ಅಲ್ಲಪ್ಪ, ಒಂದು ರೀತಿ ಶಬ್ದ ಬಂತು.
ಹಾ.
ಏನು ಅಂತ ಹೀಗೆ ನೋಡ್ತೇವೆ, ಮಹಾವಿಷ್ಣು ಗರುಡನನ್ನು ಏರ್ಕೊಂಡು ಬಂದದ್ದಲ್ವಾ?
ಮದುವೆಗೆ ಸಹಜ.
ಹೌದು, ಅಲ್ಲಿ ಬಂದು ಅವ್ರು ನಿಂತದ್ದೇ ನಿಂತದ್ದು. ಆ ಗರುಡನನ್ನು ಇಳ್ಕೊಂಡು ಆ ದೇವರು ಬಂದು ಚಂದ ನೋಡ್ಬೇಕು.
ನಾನು ನೋಡ್ಲಿಲ್ಲ, ತಲೆ ತೆಗೆಸ್ಕೊಂಡಿದ್ದೆ.
ನಾನ್ ನೋಡ್ತಿದ್ದೆ, ನೀವು ಮದುಮಳಗಿತ್ತು, ನೀವು ತಲೆ ತಗ್ಸ್ಕೊಂಡೇ ಇದ್ರಿ.
ಹ್ಮ್
ನಿಮ್ಗೆ ಅವತ್ತು ಯಾರು ಬಂದು ಹೋದ್ರು ಗೊತ್ತಾಗುದಿಲ್ಲ, ನಮ್ಗೆ ಗೊತ್ತಾಯ್ತು.
ಹ್ಮ್
ಆದ್ರೆ ಆ ಕಡೆಯಿಂದ ವಿಷ್ಣು ದೇವರು ಬರ್ತಾ ಇದ್ದಾರೆ.
ಹ್ಮ್
ಹೀಗೆ ನೋಡ್ತೆ ಶಿವದೇವರು ಹಾಗೆ ವಿಶ್ವ ಅವರಿಬ್ಬರ ಪ್ರಥಮ ಮಾತು ಏನಿರ್ಬೋದು ಅಂತ ಗ್ರಹಿಸ್ತು ಅಂತ ಇಬ್ಬರನ್ನು ನೋಡ್ತಾ ಇದ್ದೆ ನಾನು.
ಹ್ಮ್.
ಆದ್ರೆ ಹೀಗೆ ನಿಮ್ಮ ಯಜಮಾನರು ನೋಡ್ತೆ ಅಂತ ನೋಡುದು, ಉಟ್ಟುಕೊಂಡು ಚರ್ಮಕ್ಕೆ ಸುತ್ತಕೊಂಡು ಹಾವು ಹೆಡೆ ಬಿಚ್ಕೊಂಡು ಹೀಗೆ ನೋಡ್ತಿದ್ದದ್ದು, ಗರುಡ ಬಂದದ್ದೇ ತಲೆ ಕೆಳಗೆ ಹಾಕಿ ಒಳ್ಳೆ ಪುಸ್ತಕ ನಿಲ್ಕೊಂಡು ನಡೆ ಹುಟ್ಟು ಚರ್ಮ ಜೀವಮಾನಕ್ಕೆ ಮರೀಲಿಕ್ಕಿಲ್ಲ.
ಹಾ ಹಾ.
ಅದೊಂದು ಸನ್ನಿವೇಶ.
ನನಗಿದು ಗೊತ್ತಾಗ್ಲಿಲ್ಲ.
ನಿಮಗೆ ಕೆಳಗೆ ನೋಡ್ತೀರಲ್ಲ ನೀವು, ನೀವು ಹಾಗೆ ಮಾಡ್ಕೊಂಡಿತ್ತದು ಒಳ್ಳೇದೇ. ನಿಜವಾಗಿ ಆ ಪರಮೇಶ್ವರನ ಬಗ್ಗೆ ಹೇಳುವುದೇನು,
ದಿಗಂಬರ ಅಂತ ಕರಿತೇವೆ ಸ್ವಾಮಿ.
ಮತ್ತೆ ಅವನಿಗೆ ಬೇರೆ ಬಟ್ಟೆ ಬೇಕಾ?
ದಿಕ್ಕೇ ಅಂಬರವಾದವನಿಗೆ ಆಭರಣಗಳು ಯಾಕೆ, ಬಟ್ಟೆಗಳು ಯಾಕೆ?
ಅದು ಅಷ್ಟಕ್ಕೆ ಸೀಮಿತ ಬಿಟ್ಟರೆ ಮುಂದೆ ಅಂಥದ್ದು ಅಂಥದ್ದೇನೂ ಆಗಲಿಲ್ಲ.
ಹ್ಮ್.
ಆದ್ರೆ ವಿಶೇಷ ಅಂದರೆ ನಿಮ್ಮನ್ನು ನಾನು ಗುರುತಿಸದೆ ಹೋದ್ನಲ್ಲ, ನನ್ನ ತಲೆಗೆ ನಾ ಹೊಡ್ಕೊಳ್ಬೇಕು.
ಹಾಗೇನಿಲ್ಲ ಸ್ವಾಮಿ,
ಹಾ, ಅಲ್ಲಮ್ಮ, ಇದು ನೀವು ಅಪಾಯಿಂಟ್ಮೆಂಟ್ ಕಾರ್ಯಕ್ರಮಕ್ಕೆ ಹೋಗುದಿಲ್ವಾ?
ಹೋಗ್ತೇನೆ.
ಅಲ್ಲ, ಹೋಗ್ತೇನೆ ಅಂದ್ರೆ ಇದು ಎಲ್ಲರೂ ಹೋಗಿದ್ದಾರೆ ಹೆಚ್ಚು ಕಡಿಮೆ.
ನಿಮಗೆ ಅದು ಸಿಕ್ಕಿದ್ರ?
ಮತ್ತೆ ನಿಮ್ಮ ಇವ್ರ ಅಕ್ಕಂದಿರಲ್ಲಿ ಸಿಕ್ಕಿದ್ರು, ಅದು ಭರಣಿ ಕೃತಿ ಇದೆಲ್ಲ ಹೊಳೆ ಬದಿಗೆ ಹೋಗ್ತಾ ಇದ್ರಪ್ಪ ಎಲ್ಲ.
ಹೊಳೆ ಬದಿಗೆ ಯಾಕೆ?
ಅಂದ್ರೆ ನಾನು ಹೋಗುವಾಗ ಅವ್ರು ಹೋಗ್ತಿದ್ರು ಅಂತ ಕೇಳಿದ್ರೆ ಕಾರ್ಯಕ್ರಮ ಹೀಗೆ ಅಂತ ಹೇಳ್ಕೊಂಡು ಹೋದ್ರು.
ಹಾ,
ಬಹುಶಃ ನಿಮ್ಮ ಅಪ್ಪಯ್ಯ ಮರ್ತಪ್ಪನ ಏನ
ದಕ್ಷ ಪ್ರಜಾಪತಿ.
ಪ್ರಜಾಪತಿಗಳೇ. ಈ ಕೆಲವು ಸಲ ಏನಾಗ್ತದೆ ಗೊತ್ತಾ, ಬೇಕಾದವರಿಗೆ ಕರೆ ಕೊಡ್ಲಿಕ್ಕೆ ಮರ್ತು ಬಿಡ್ತಾರೆ.
ಏನು?
ಅಂದ್ರೆ ಕೊನೆಗೆ ನಾವೇ ಹೋಗಿ ಕೊಡುವ, ಕೊನೆಗೆ ಇಟ್ಕೊಳ್ಳುವ ಅಂತ ಲೆಕ್ಕ ಹಾಕೋದು.
ಹ್ಮ್.
ಆ ಕಾರ್ಯದ ಒತ್ತಡದಲ್ಲಿ ಮರೆತು ಬಿಡ್ತಾರೆ.
ಹಾ.
ಹಾಗಾಗಿರ್ಬಹುದು. ಇಲ್ಲ ಅಂತ ಆದ್ರೆ ಕರೆ ಯಾರೋ ತಿಂದಾಕಿದ್ರು.
ಏನು ಅದೇ ಹೇಗೆ ಅದು?
ಅಂದರೆ ಅದು ಕೊನೆಯ ಗಳಿಗೆಗೆ ಎಂತ ಮಾಡಲಿಕ್ಕೆ ಆಗದೆ ಇಂಥವ್ರ ಮನೆ ಕರೆ ಕೊಡಬೇಕು ಅಂದ್ರೆ ಅವರಿಗೆ ಪಕ್ಕದ ಮನೆಯವ್ರು ಕೂಡ ಕೊಟ್ಟು ಯಾವಾಗ ಅವರಿಗೆ ಒಂದು ಮುಡ್ಸಿ ಬಿಡಿ ಹೇಳಿ ಅಂತ ಕೊಟ್ಟು ಕಳಿಸೋದು.
ಹಾ ಹಾ ಹ್ಮ್ ಹಾ
ಇವ್ರೇನು ಮಾಡ್ತರು, ಆ ಕರೆಯೋಲೆ ಹಿಡ್ಕೊಂಡು ಇವರೇ ಕಾರ್ಯಕ್ರಮಕ್ಕೆ ಹೋಗ್ತರು.
ಹಾ
ಕರೆ ತಿಂದು ಹಾಕುದು ಅಂದ್ರೆ ಹಾಗೆ ಅಂಥದ್ದೇನಾದರೂ ಆಗಿರ್ಬೋದು.
ಹಾಗೆ
ಏನೇ ಇರಲಿ ನೀವು ನಮ್ಮೊಟ್ಟಿಗೆ ಬರ್ಬೇಕು, ನಮಗೊಂದು ಗೌರವ.
ಸ್ವಾಮಿ, ನಿಮ್ಮೊಂದಿಗೆ ಬರಬಾರ್ದಂತೇನಿಲ್ಲ,
ಹಾ ಹಾ
ಯಾಕೆಂದ್ರೆ ನೀವು ಭೂಮಿ ದೇವ, ದೇವರೊಟ್ಟಿಗೆ ಬರಬಹುದು.
ಹೌದು ಹೌದು.
ಆದ್ರೊಂದು ನೀವು ಒಬ್ಬರೇ ಹೊರಟಿದ್ದೀರಾ ಹೇಳಿ ಹೇಗೆ ನೀವು?
ಏನು ಇಲ್ಲ, ನಾವು ಕಿತಾಪತಿ ಸತಿ ಕಿತ್ತ ಇಲ್ಲ, ಇದು ಸತಿಪತಿ.
ಹಾ, ಏನು ಕಿತಾಪತಿ ಅಲ್ಲ, ಸತಿಪತಿಯರು ಒಂದಾಗಿ ಹೊರಟಿದ್ದೀರಿ ಸ್ವಾಮಿ.
ಹೌದು ಸತಿ, ಹೌದು.
ಅದೇ ರೀತಿಯಲ್ಲಿ ನಾವು ಸತಿಪತಿಯರು ಒಂದಾಗಿ ಬರಬೇಕು ತಾನೆ.
ಹಾ ನ್ಯಾಯವಾದ ಮಾತು ತಾಯಿ.
ಯಾವತ್ತು ತವರಿಗೆ ಬರುವಾಗ
ಹಾ ಹೆಂಡತಿ ಒಬ್ಬ ಹೆಣ್ಣೊಬ್ಬಳೇ ಹೋಗುವ ಕ್ರಮ ಇಲ್ಲ,
ಗಂಡನನ್ನ ಕೂಡಿಕೊಂಡೇ ಬರಬೇಕು, ಆವಾಗ ಅವರಿಗೆ ಮರ್ಯಾದೆ.
ಅದರ ಗೌರವವೇ ಬೇರೆ ವಿಷಯ. ಹೌದು. ಆದರೂ ಒಂದಮ್ಮ, ನೀನು ತಾಯಿ ನೀವು ಬಂದರುಂಟಲ್ಲ, ನಂಗೊಂದು ಒಳ್ಳೆಯ ಉಪಕಾರ ಮಾಡಬೇಕು.
ಏನು? ಹ್ಮ್ ನಿಮಗೆ ಯಾವ ಕೊರತೆಯೂ ಇಲ್ಲ, ನನ್ನ ಅಪ್ಪನ ಮನೆ ಕಾರ್ಯ ಅದು.
ನಾನಿದ್ದ ಜಾಗದಲ್ಲಿ ಮನೆ ಉಂಟಲ್ಲ,
ಹಾ
ನಾನು ಒಟ್ಟು ಹೇಳಿದೆ ಅಗ್ರಹಾರದಲ್ಲಿ ಅಂದೆ.
ಹಾ
ಅಗ್ರಹಾರದಲ್ಲೆಲ್ಲ ನಾ ಇದ್ದದ್ದು.
ಯಾಕೆ
ಶೂದ್ರ ಕೇರಿ ತುದೀಲ್ ಬ್ರಾಹ್ಮಣರ ಮನೆ ನಂದು ಒಬ್ಬಂದೇ.
ಅದು ಪ್ರಾರಂಭ ಆಗಿರ್ಬೋದು,
ಇಲ್ಲ,
ಕೆಳಗೆಲ್ಲ ಅವ್ರ ಕೇರಿ, ಮೇಲೆ ನಿಮ್ ಪ್ರಾರಂಭ.
ತುದೀ ಮೇಲೆ ನಾವೊಬ್ಬ ಸಿಕ್ಕಿ ಬಿದ್ದುಬಿಟ್ಟಿದ್ದೆ, ಅದು ಹೇಳ ಸುಖ ಇಲ್ಲ. ಹಾಗಂತ ಶೂದ್ರರುಂಟಲ್ಲ, ಭಾವನಾತ್ಮಕರು ನಿಜವಾಗಿ ಒಳ್ಳೆಯವರು.
ಹಾ ಹ್ಮ್
ಬೆಳಿಗ್ಗೆ ನಾನು ದಾರಿಯಲ್ಲಿ ಹೋಗುವಾಗ ಸಿಕ್ಕಿಬಿಟ್ರೆ ಭಟ್ರೆ ಅಂತ ಆ ಮಣ್ಣು ದಾರಿಲೇ ಅಡ್ಡ ಬಿದ್ರು ಬಿದ್ರು ಅವರು.
ಹಾ ಹಾ
ಮಣ್ಣು ಅಂತಿಲ್ಲ ಅವರಿಗೆ, ಭಟ್ರು ಅಯ್ಯೋ ಭಟ್ರೇ ಒಡಿಮೆ ಅಂತ ಬಿದ್ದುಬಿಡ್ತ್ರು.
ಹಾ
ಅದೇ ಮುಸ್ಸಂಜೆ ಆದಮೇಲೆ ಆ ಬ್ಯಾಗ್ ಮನೆ ಒಳಗೆ ಸೇರ್ಕಂತೆ, ಆದ್ರೂ ಬಂದು ನಿಂತ್ಕೊಂಡು ಏ ಭಟ್ರ ಒಳಗೆ ಅಂದ್ರು.
ಹಾ
ಬೆಳಿಗ್ಗೆ ಉದ್ದಂಡ, ಸಂಜೆ ಮೇಲೆ ಭಟ್ರೇ ಬ್ರಹ್ಮದಂಡ, ಈ ಪರಿಸ್ಥಿತಿ. ಆದ್ರಿಂದ ಎಲ್ಲಾದ್ರೂ ನಾವು ಅಗ್ರಹಾರದ ಬದಿಗೆ ಮನೆ ಕಟ್ಕೊಳ್ಳುವಂತುಂಟು.
ಖಂಡಿತ.
ಬಂದ್ರೆ ಸ್ವಲ್ಪ ನಮ್ಮ ನೋಡಿ.
ಅಯ್ಯೋ, ನಿಮ್ಮ ಕಡೆಗೆ ನೋಡುದು ನಾನು.
ಹಾ ಅಲ್ಲಲ್ಲ, ನೀವು ಬರುವಾಗ ನಾ ಏನ್ ಮಾಡ್ತೆ ಅಂದ್ರೆ, ಈ ಯಾಗ ಉಂಟು ಮಂಟಪ ಉಂಟಲ್ಲ,
ಸಾವಿರಾರು ಮಂದಿ ಇದ್ದಾರೆ, ಲಕ್ಷಾಂತರ ಮಂದಿ ಇರ್ತಾರೆ.
ಹೌದು,
ಈಗ ನಾನೊಂದು ಲಕ್ಷ ಕೊಡಬಹುದು, ಆದ್ರೆ ನಿಮ್ಮನ್ನು ನೋಡುದು ಹೇಗೆ ನಾನು?
ಹಾ ಅಲ್ಲಿ ಯಾಗ ಮಂಟಪದಲ್ಲಿ ನೀವು, ನಾನು ಮುಂದೆ ಬರೋ ದಾರಿಲೇ ಕೂತಿರ್ತೆ, ನೀವು ಬಂದಾಗುಂಟಲ್ಲ ನಾನು ಅಂತ ಕೆಮ್ಮತೆ ಎರಡು ಬಾರಿ, ಎರಡು ಬಾರಿ ಕೆಮ್ಮಿದ್ರೆ ನಾನೇ.
ಹ್ಮ್ ಹ್ಮ್ ಸ್ವಾಮಿ, ವಯಸ್ಸಾದವರು ಎಷ್ಟೋ ಮಂದಿ ಇರ್ತಾರೆ. ಅಷ್ಟೇ ಹೊತ್ತಿಗೆ ವಯಸ್ಸಾದ ಇನ್ನೊಬ್ಬ ಬ್ರಾಹ್ಮಣರಿಗೆ ಕೆಮ್ಮಿದರೆ
ಹಾ ಓ ದೇವರೇ ಸರ್ವನಾಶ. ಅವನು ಗ್ರಾಚಾರಕ್ಕೆ ಎರಡೇ ಬಾರಿ ಕೆಮ್ಮು ನಿಲ್ಲಿಸ್ಬಿಟ್ರೆ ಮತ್ತೆ ಕಷ್ಟ. ಆಮೇಲೆ ಅದು ಬೇಡ, ಹೋಗ್ತದೆ.
ನಿಮಗೆ ಕೊಡಬೇಕಾದವ್ರಿಗೆ ಹೋದ್ರೆ
ನಾವೊಂದು ಕೆಲಸ ಮಾಡ್ತೆ, ನೀವು ಬಂದಾಗ ಎದ್ದು ನಿಂತ್ಕೊಂಡು ಎರಡು ಕೆಮ್ಮಿ ಮತ್ತೆ ಸುತ್ತಿರುಗಿ ಅಲ್ಲೇ ಕೂತ್ಬಿಟ್ಟೆ.
ಹಾ ಹ್ಮ್ ಹ್ಮ್ ಸುತ್ತಿರ್ ಕೂತ್ಕೊಳ್ಳೋದ?
ಸುತ್ತಾಕಿ ಕುತ್ಕಂತೆ.
ಅದು ಹೇಗೆ ಅದು ಸುತ್ತಾಕುದು?
ಅದು ಗೊತ್ತಿಲ್ಲ ನಿಂಗೆ?
ಅಷ್ಟು ಜನ ಇರ್ತಾರೆ, ಸುತ್ತ ಹಾಕ್ಲಿಕ್ಕೆ ಬರ್ತದೆ.
ನಿತ್ತಲ್ಲೇ ಸುತ್ತಾಕ್ನಪ್ಪ.
ಅವ್ರಿಗೆ ಕಾಣ್ತದೆ ಜನದ ರಾಸಿನೊಳಗೆ.
ಅಣ್ಣ ಎದ್ ನಿಂತ್ಕಂತೆ ಅಂದೆ ಹೆದ್ದಿ. ಹಾ, ಕಾಣುವಾಗೆ.
ಖಂಡಿತ ಸ್ವಾಮಿ, ನನಗೆ ಕಾಣ್ತದೆ.
ಹಾ, ಹೋಗ್ಲಿ ಬಿಡಿ. ಹಾ
ನಿಮಗೆ ಬೇಕಾದ ವ್ಯವಸ್ಥೆ ಅಪ್ಪನ ಮನೆ ಆದ್ರಿಂದ ಅದು ನನ್ನ ಪ್ರೀತಿಯ, ನಾನು ಪ್ರೀತಿಯ ಮಗಳು.
ಹಾ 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 ಹಾ. ನೀವು ಹೇಳಿದ್ರೆ ಅಲ್ಲಂತ್ರ.
ಅಪ್ಪ ನಾನು ಹೇಳಿದ್ದನ್ನು ಕೇಳಿಯೇ ಕೇಳ್ತಾನೆ.
ಆದ್ರಿಂದ ಒಂದು ಮನಸ್ಸು ಮಾಡಿ.
ಅಮ್ಮ, ಇದು ನನಗೂ ಒಂದು ಪಟ್ಟೆ ಸೀರೆ ಬೇಕಿತ್ತು.
ಖಂಡಿತ.
ಆ?
ಒಂದು ಪಟ್ಟೆ ಸೀರೆ.
ಒಂದ ಅಮ್ಮ, ಸಾವಿರಾರು ಕೊಡಿಸ್ತೇನೆ, ಆದರೆ
ಏನು?
ಈ ದರಿ ಯಾಕೆ?
ಒಂದು ಮಾತುಂಟು.
ಏನಮ್ಮ?
ಈ ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಉಡಬಾರ್ದಂತಲ್ಲ.
ಅದೇ ಶಾಸ್ತ್ರಕಾರರು ಯಾರೋ ಸೀರೆ ತಂದು ಕೊಡ್ಲಿಕ್ಕೆ ಆಗದೆ ಹೋದವನೇ ಮಾಡಿದ್ದ. ಅವ ಈ ರಗಳೆ ಬೇಡ ಅಂತ ಅದೊಂದು ಬರ್ದಾಕ್ಬಿಟ್ಟ ಅವ. ಅಲ್ಲ, ನಿಮ್ಗೊಂದು ಗೊತ್ತೇ ಇಲ್ಲ, ಬ್ರಾಹ್ಮಣರ ಹೆಂಗಸರು ಹಣ ಕೊಟ್ಟು ಪಟ್ಟೆ ಸೀರೆ ಉಡಬಾರ್ದು, ದಾನ ಕೊಟ್ಟರೆ ಬಿಡಬಾರ್ದು ಅಂತಲೇ ಉಂಟು.
ಏನು?
ನಂಗೆ ಕಲಿಸಿದ ಅದೆಲ್ಲ ಮಾಡ್ತೀನಿ ಸರಿ. ಅಮ್ಮ ಬರ್ತೇವೆ ಮತ್ತೆ.
ಆಯ್ತು, ಖಂಡಿತ ವ್ಯವಸ್ಥೆ ಮಾಡ್ತೇನೆ.
ಹೌದು, ಅವನನ್ನ ಮದುವೆ ಮಾಡ್ತೇವೆ ಈ ಸಲ. ಹಾ ಹಾ ಹಾ.
ಆದ್ರೊಂದು ಜಾತಕ ನೋಡಿ ಮಾಡಿಸಿ.
ಅಯ್ಯೋ, ನನ್ನಾಗ ಮಾಡ್ಕೊಳ್ಳೋದಿಲ್ಲ, ನಾನು ನೋಡಿಟ್ಬಿಟ್ಟಿದ್ದೆ. ಹಾಗಿದ್ರೆ ಬನ್ನಿ ಬೇಗ, ಕಾಯ್ತಿರ್ತೇವೆ ನಾವು, ಮರೆಬೇಡಿ. ಹೌದು.